ಏ ರೆಡ್ಡಿ ಸೀನಾ, ಶ್ರೀನಾಥ್ ದಣಿ ವಿರುದ್ಧವಾಗಿ ನೀನು ಮೀಡಿಯಾದ ಮುಂದೆ ಕೂತು ವಿರುದ್ಧವಾಗಿ ಮಾತಾಡುವಷ್ಟು ನೀನು ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿದೀಯಾ? ನೀನು ಯಾವ ಸಮಾಜದವನು? ನೀನು ಯಾವ ಸಮಾಜದವನು? ನೀನು ಎಲ್ಲಿ ಬೆಳೆದಿ? ಅಪ್ಪ ಮಕ್ಕಳು ರಾಮಲ್ದಣಿ ಕಂಪೌಂಡ್ನಾಗೆ ಬೆಳೆದು, ರಾಮಲ್ದಣಿ ಆಶೀರ್ವಾದ ಸಾಕಷ್ಟು ತಗೊಂಡು, ರಾಮಲ್ದಣಿಯಿಂದ ಶ್ರೀನಾಥ್ ದಣಿಯಿಂದ ನೀವು ಬೆಳೆದು, ಇವತ್ತು ದಣಿಯವ್ರ ವಿರುದ್ಧವಾಗಿ ನೀನು ಮೀಡಿಯಾದ ಮುಂದೆ ಕುಂತು ವಿರುದ್ಧ ಮಾತಾಡ್ತೀಯಲ್ಲ, ನೀನು ಒಬ್ಬ ಸಮಾಜದವನಾ ನೀನು? ಏ ನಾಲಾಯಕ್, ದಣಿಯವ್ರ ಬಗ್ಗೆ ಯಾರು ಮಾತಾಡ್ಬೇಕು ಯಾರು ಇಲ್ಲ ಅನ್ನೋದು ನಿನಗೆ ಅರಿವು ಐತೆ ಇಲ್ಲ? ನೀನು ಅಷ್ಟು ದೊಡ್ಡ ವ್ಯಕ್ತಿಯ ಅವ್ರ ವಿರುದ್ಧವಾಗಿ ನೀ ಪ್ರೆಸ್ ಮೀಟ್ ಮಾಡಕ? ನಮ್ಮ ಸಮಾಜದವರಿಗೆ ಪ್ರತಿಯೊಬ್ಬರಿಗೆ ಬಹಳಷ್ಟು ನೋವಾಗಿದೆ. ಈ ನೋವನ್ನು ಯಾವ ರೀತಿಯಾಗಿ ನಾವು ಸರಿಪಡಿಸ್ಬೇಕನ್ನೋದು ನಮಗೆ ದೊಡ್ಡ ಕಷ್ಟ ಆಗಿದೆ. ರೆಡ್ಡಿ ಶ್ರೀನಿವಾಸ್, ಮುಂದಿನ ದಿನಗಳಲ್ಲಿ ನೀನು ಏನು ಆಗ್ತೀಯೋ ಗೊತ್ತಿಲ್ಲ. ಇದು ದೊಡ್ಡದಾಗಿ ಇದು ಒಂದು ಸಮಸ್ಯೆ ಉದ್ಭವ ಆಗ್ತದೆ. ನಿನಗೆ ಎಚ್ಚರಿಕೆ ಕೊಡಕತ್ತಿದ್ದೀನಿ. ಯಾವ ರೀತಿಯಾಗಿ ಕೊಟ್ಟಿದ್ದಿ ನೀನು ಗೊತ್ತೈತೆ ಸ್ವಲ್ಪರ? ಯಾರ ಪರವಾಗಿ ಕೊಟ್ಟಿ ನೀನು? ಎಂಥವ್ರವ್ರು ನೀವು? ಅಪ್ಪ ಮಕ್ಕಳು 30 ವರ್ಷ ರಾಮುಲ್ ದಣಿ ಕುಟುಂಬದಾಗ ಬೆಳೆದು ಬಂದಂತವ್ರು ನೀವು. ಅವ್ರ ಮಾರ್ಗದಾಗ ಬೆಳೆದು ಇವತ್ತು ನಿನ್ನೆ ಮೊನ್ನೆ ರಾಜಕಾರಣ ಮಾಡೋಂಥವ್ರು ಹಿಂದೆ ಇದ್ದು ಅವ್ರ ವಿರುದ್ಧವಾಗಿ ನೀನು ಪ್ರೆಸ್ ಮೀಟ್ ಮಾಡ್ತೀಯಾ? ಅಂತ ತಾಕತ್ತಿದ್ರ ಬಾ ನೀನು. ನೀನು ಗಂಗಾವತಿಯಲ್ಲಿ ಬಾ ನೀನು. ಬಂದು ನೀನು ಇಲ್ಲಿ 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 ಮಾತಾಡಿಲ್ಲಿ. ಗಂಗಾವತಿಗೆ ಬಾ ನೀನು, ನೋಡ್ತೀವಿ ನಾವು.
ಏ ಸುಭಾಸ, ಬಾಯಿ ಸಿಕ್ಕಂಗ ಮಾತಾಡೋದಲ್ಲೋ. ರೆಡ್ಡಿ ಶ್ರೀನಿವಾಸ ಬಗ್ಗೆ ನಿನಗೇನು ಪದ್ನಿಕೆ ಗೊತ್ತೈತೆ? ಒಬ್ರ ಜೊತೆಗೆ ಇದ್ಕೊಂಡು ಇನ್ನೊಬ್ಬರಿಗೆ ಮೋಸ ಮಾಡೋದು, ಉಂಡು ಮನೆಗೆ ಜಂತಿ ಅನ್ಸ ಕೆಲಸ ರೆಡ್ಡಿ ಶ್ರೀನಿವಾಸ ಅವ್ರು ಮಾಡಿಲ್ಲೋ. ಹಂಗಾಗಿ 5 ಗ್ಯಾರಂಟಿ ಅನುಷ್ಠಾನಕ್ಕ ಜಿಲ್ಲಾ ಅಧ್ಯಕ್ಷನ ಮಾಡ್ಯಾರ ರೆಡ್ಡಿ ಶ್ರೀನಿವಾಸನ್ನ. ನಿನ್ನ ಯಾವ್ದೋ ಒಂದು ನಾಯಿ ಮಾಡಿಲ್ಲ, ಒಂದು ಹಂದಿ ಮಾಡಿಲ್ಲ ನಿನ್ನ. ನೀನ್ ಏನಾಗಿ, ನೀನು ಏನೇನಾಗಿಲ್ಲ, ನೀನು ಏನೇನು ಕಾಣಾಗಿಲ್ಲ ನೀನು. ಜೊತೆಗೆ ಇದ್ಕೊಂಡು, ಅನ್ಸಾರಿ ಪಕ್ಷದಾಗ ಇದ್ಕೊಂಡು, ಕಾಂಗ್ರೆಸ್ ಪಕ್ಷದಾಗ ಇದ್ಕೊಂಡು ಕರಿಯಣ್ಣ ಸಂಕಟೆ ನಿಂದ್ರಿಸಿ ಅನ್ಸಾರಿ ಸಾಬ್ನ ಸೋಲಿಸಿದಿ. ಅದಾದ ಮೇಲೆ ಈ ಮತ್ತೆ ಕಾಂಗ್ರೆಸ್ ಇದ್ದುಕೊಂಡು ಕೆಪಿಸಿಸಿ ಮೆಂಬರ್ ಆಗಿ ಕೆಆರ್ಪಿಪಿ ಮಾಡಿ ಪಾಪ ಆ ಅನ್ಸಾರಿನ ಸೋಲಿಸಿದಿ. ಇಂಥ ನೀಚ ಕೆಲಸ ರೆಡ್ಡಿ ಶ್ರೀನಿವಾಸ್ ಮಾಡಿಲ್ಲೋ. ಜೊತೆಗಿದ್ದುಕೊಂಡು ಆ ಹಾಲಿಗೆ, ತಾಯಿಗೆ ಹಾಲು ಉಂಡ ಕೆಲಸ ಮಾಡ್ಯಾನ. ಮೊನ್ನೆ ತಾಯಿಗಂಡ ಕೆಲಸ ಮಾಡಿಲ್ಲ ರೆಡ್ಡಿ ಶ್ರೀನಿವಾಸ, ಅಂತ ಕೆಲಸ ಮಾಡಿಲ್ಲ ಆತ ಅಂತ. ಅದಕ್ಕೋಸ್ಕರವಾಗಿ ಆತನ ಅನುಷ್ಠಾನದ 5 ಗ್ಯಾರಂಟಿ ಅನುಷ್ಠಾನಕ್ಕೆ ಅಧ್ಯಕ್ಷನ ಮಾಡ್ಯಾನ, ಜಿಲ್ಲಾಧ್ಯಕ್ಷನ ಮಾಡ್ಯಾನ. ನಿನ್ನೆ ಒಂದು ನಾಯಿ ಮಾಡಿಲ್ಲ ನೀನು. ನೀನ್ ಏನೇನು ಕಾಣಾಗಲಿಲ್ಲ ಮುಂದಾದ್ರೂ ಕೂಡ. ಶಿವರಾಜ್ ತಂಗಡಗಿ ಸಾಹೇಬ್ನ ಬಗ್ಗೆ HR Srinivas ಏನಂತ ಹೇಳ್ತಾನ?
ಈ ಏನದು, ಇವ್ರನ್ನ ಮಿನಿಸ್ಟರ್ ಸ್ಥಾನದಿಂದ ತೆಗಿಬೇಕಂತ ಹೇಳಿ ಶಿಫಾರಸು ಮಾಡ್ತೀವಂತನ ಮಾಡು. ನಿನ್ನ ತಾಕತ್ತಿದ್ರ ಒಂದು ಈ ಗಂಗಾವತಿ ಒಳಗೆ ಒಂದು ವಾರ್ಡ್ನಾಗ ನಿಂತ್ಕೊಂಡು ಗೆದ್ದು ತೋರ್ಸು ನಿನ್ನ ತಾಕತ್ತು, ನಿನ್ನ ಗಂಡಸ್ತನ. ಅವತ್ತು ಮೆಚ್ಚಿ ಅಂತ ನಾನು. 42 ಜನದೊಳಗ ಏನದು ಆಯ್ಕೆ ಸಮಿತಿಯೊಳಗ ಸದಸ್ಯನಾಗ ಮಾಡಿದ್ರು AICC ಅವರು ಶಿವರಾಜ್ ತಂಗಡಿ ಸಾಹೇಬ್ರನ್ನ. ಅವರ ವ್ಯಕ್ತಿತ್ವ, ಅವರ ಗಟ್ಟಿತನ, ಅವರ ತಾಕತ್ ಏನಂತ ಮೊದಲು ತಿಳ್ಕ ನೀನು. ನಿನ್ನೇನ್ ಮಾಡ್ಯಾರ? ನಿನ್ನೇನೇನ್ ಮಾಡ್ಯಾರ ಶ್ರೀನಾಥಣ್ಣ? ನಿನ್ನೇನೇನು ಮಾಡಿಲ್ಲ. ಬರೇ ಹಿಂದಿನ ಬಾಗಿಲಿಂದ ಬಂದು, ಹಿಂದಿನ ಬಾಗಿಲಿಂದ ಬಂದು ಅಧಿಕಾರ ಅನುಭವಿಸಿದೆ ನೀನು. ಒಂದು ನಗರಸಭೆ ನಿಂತ್ಕೊಂಡು ಎಲೆಕ್ಷನ್ ಗೆದ್ದು ತೋರ್ಸು ನಿನ್ನ ತಾಕತ್ ಏನಂತಂದೇಳಿ. ಮೂರ್ ಸಲ ಗೆದ್ದು ಮಿನಿಸ್ಟರ್ ಆಗ್ಯಾರ. 43,000 ವಾರ್ಡ್ನ, 43,000 ಓಟ್ನಾಗ ಗೆಲ್ಸ್ಯಾರ ಸಾಹೇಬ್ರನ್ನ. ಅರ್ಥ ಮಾಡ್ಕೆ ನೀನು. ಇಡೀ ಜನತೆ ಎಷ್ಟೊಂದು ಅವ್ರ ಮೇಲೆ ಪ್ರೀತಿ ಅಭಿಮಾನ ತುಂಬಿಕೊಂಡಂತಂದೇಳಿ. 3 ವರ್ಷ ಆತು ಆ ಪುಣ್ಯ ಇನ್ನಾತ ಹಿಂದ ನಿಂತ್ಕೊಂಡಿದ್ನಲ್ಲ MLA Dadesur Basavaraj, 3 ವರ್ಷ ಆತು ಕೆರೆ ತುಂಬಿಸ್ಲಿಲ್ಲ. ಇವತ್ತು ಇಡೀ ಕನಕಗಿರಿ ಕ್ಷೇತ್ರದೊಳಗ ನೀರು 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 ಅಂತಂದೇಳಿ ಬಡ್ಕನಕತ್ತಾರ ಜನ. ಪ್ರಾಣಿಗಳಿಗಿಲ್ಲ, ಮನುಷ್ಯರಿಗಿಲ್ಲ. ಇಡೀ ಜನ ಬೇರೆ ಕಡೆಗೆ ಹೊಲ ಮಾಡಕ್ ಆಗ್ಲಾರ್ದ ಬೇರೆ ಕಡೆಗೆ ದುಡಿಯಕ್ ಹೋಗಕತ್ತಾರ. ಅಂತ ಪರಿಸ್ಥಿತಿ ತಂದಿಟ್ಟ ಶಿವರ ಯಾರು ದಡೇಸುಗೂರು ಬಸವರಾಜ ಅಂತ. ಇಡೀ ಜನಕ್ಕ ಒಳ್ಳೇದು ಮಾಡ್ಲಿ ಅಂತಂದು ಹೇಳಿ, ಇಡೀ ಜನ ಕ್ಷೇತ್ರದಾಗ ಇರ್ಲ ಅಂತಂದು ಹೇಳಿ ಕೆರೆ ತುಂಬಿಸಿ ಯೋಜನೆ ಮಾಡಿದ. ಇಡೀ ಕ್ಷೇತ್ರದೊಳಗ ಏಷ್ಯಾ ಖಂಡದಲ್ಲಿ ಇರ್ತಕ್ಕಂಥ ರೇಸ್ ಟೆಕ್ನಾಲಜಿ ಪಾರ್ಕ್ ಮಾಡಿದ ಶಿವರಾಜ್ ತಂಗಡಿಗೆ. ಅಂತ ಕೆಲಸ ಮಾಡಿದ ಶಿವರಾಜ್ ತಂಗಡಿಗೆ. ಮೊದಲು ನಾಚಿಕೆ ಮಾತಾಡ ಸುಭಾಸ. ರೆಡ್ಡಿ ಶ್ರೀನಿವಾಸ ಬಗ್ಗೆ ಇನ್ನೊಂದ್ಸಲ ಮಾತಾಡಿದ ಕರೆವಾತಂದ್ರ ನಮ್ಮ ಶಿವರಾಜ್ ತಂಗಡಿ ಬಗ್ಗೆ ಮಾತಾಡೋ ತಾಕತ್ತು ದಮ್ HR Srinath ಅವರಿಗೆ ಇತ್ತಂದ್ರ ಬಂದು ಕನಕಗಿರಿ ಕ್ಷೇತ್ರದೊಳಗೆ ಬಂದು ಮಾತಾಡೋಣ. ಅದನ್ನು ಒಪ್ಕೊಂತೀವಿ ಅವತ್ತಿನ ದಿನ. ಈ ಕನಕಗಿರಿ ದಾಟಿ ಹೋಗ್ರಿ ನೋಡೋಣ ಗಣಮಗ ಆದ್ರಪ್ಪ ಅಂದ್ರ ಅವತ್ತು ಮೆಚ್ಕೊಂತೀವಿ ಅವತ್ತನ.
ಅವ್ರು ಏನ್ರಿ ಶ್ರೀನಾಥ್ ಅವರು ಎಲ್ಲಾ ಪಕ್ಷಗಳನ್ನ ಓಸು ಪಕ್ಷ ಅಡ್ಡಾಡಿ ಬಂದವರು. ಅವ್ರಿಗೆ ಏನ್ರಿ ನೈತಿಕತೆ ಐತೆ? ಶಿವರಾಜ್ ತಂಗಡಗಿ ಅವ್ರ ಬಗ್ಗೆ ಮಾತಾಡೋಕೆ ನೈತಿಕತೆ ಏನೈತೆ ಅವ್ರ ಹತ್ರ? ಎಲ್ಲ JDS ಆತು, ಕಾಂಗ್ರೆಸ್ ಆತು, BJP ಆತು, ಎಲ್ಲ ಪಕ್ಷಗಳನ್ನ ಮೀರಿ ಮತ್ತೆ ಒಳ್ಳೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಯಾರು ಅನ್ಸಾರಿ ಅವರನ್ನ ಕಗ್ಗೊಲೆ ಮಾಡಿದ್ದಾರೆ, ಅರ್ಧ ರಾತ್ರಿಯಲ್ಲೇ ಕೊಲೆ ಮಾಡಿದ್ದಾರೆ. ಮತ್ತೆ ಈಗೇನ್ರಿ MP election ಅಲ್ಲಿ ಅವರು ಕಾಂಗ್ರೆಸ್ ಅಂತಂದೇಳಿ ಬಿಂಬಿಸ್ಕೊಳ್ಳೋದು? ನಮ್ಮ ಶಿವರಾಜ್ ತಂಗಡಿ ಅವರು ಜಾತಿ ಹಿಡ್ಕೊಂಡು ಇಲ್ಲಿ ಗೆದ್ದಿಲ್ಲ ಅವರು. ಇಡೀ ನಮ್ಮ ಕಾಂಗ್ರೆಸ್ ಜಾತಿ ಅಂತಂದೇಳಿ ಗೆದ್ದಾರೆ. ಅವ್ರಿಗೆ ಇಡೀ ಇಲ್ಲಿ ನಮ್ಮ ಕನಕಗಿರಿ ಕ್ಷೇತ್ರದ ಜನ ಅವ್ರಿಗೆ ಬೆಂಬಲ ನಿಂತಾರೆ. ನೀವೇನಲ್ಲಿ ಏನು ಹೇಳಿಕೆ ಕೊಟ್ರಲ್ಲ, ಅದೇ ಬಂದು ನಿಮಗೆ ತಾಕತ್ತಿದ್ರೆ ಕನಕಗಿರಿಯಲ್ಲಿ ಬಂದು ಹೇಳಿಕೆ ಕೊಡ್ರಿ ನೀವು. ಶಿವರಾಜ್ ತಂಗಡಿ ಅವರನ್ನ ಸ್ಥಾನದಿಂದ, ಸಚಿವ ಸ್ಥಾನ ತೆಗೆದು ಅಲ್ಲಿ ಇರಲ್ಲ, ಇಲ್ಲಿ ಬಂದು ವಿಚಾರವನ್ನ ಹೇಳಿ ನೀವು ಕನಕಗಿರಿ ದಾಟಿ ಹೋಗ್ರಿ, ನೋಡೋಣ ನಿಮ್ಮ ತಾಕತ್ತನ್ನ. ಅವರ ಬಗ್ಗೆ ಏನೋ ರೆಡ್ಡಿ ಶ್ರೀನಿವಾಸ್ ಅವರು ಮಾತಾಡಿದ್ದಾರೆ, ಸರಿಯಾಗಿ ಹೇಳಿದ್ದಾರೆ ಅವರು. ಏನು ಯಾರು ಅವರ ಫ್ಯಾಮಿಲಿ ಬಗ್ಗೆ ಮಾತಾಡಿಲ್ಲ, ಏನಿಲ್ಲ. ಶ್ರೀ ರಾಮುಲು ದಣಿ ಅವರ ಬಗ್ಗೆ ಒಳ್ಳೆ ಒಂದು ಅಭಿಪ್ರಾಯ ಇದೆ, ನಮ್ಮ MP ಕ್ಷೇತ್ರದಲ್ಲಿನ ಅಭಿಪ್ರಾಯ ಇದೆ ಅವ್ರು. ಯಾಕಂದ್ರೆ ಮೂರ್ ಸರಿ ಹಿಂದಕ್ಕ ಲೋಕಸಭೆ ಸದಸ್ಯರಾಗಿದ್ದಾರೆ. ನೀವು ಕೂಡ ಇಂತಿಟ್ಟು ಫಸ್ಟ್ ಎಲೆಕ್ಷನ್ ಇತ್ತು, ಒಂದು ಎಲೆಕ್ಷನ್ ಗೆದ್ದು ತೋರಿಸ್ರಿ ನೀವು. ಹಿಂದಿನ ಬಾಗಿಲಿಂದ ಬಂದು ಏನು ಶಿವರಾಜ್ ತಂಗಡಗಿ ಅವರ ಬಗ್ಗೆ ಮಾತಾಡ್ತೀರಿ? ಅದ್ರ ಪರವಾಗಿ ನೀ ಯಾರಪ್ಪ? ಏನು ಹೆಸರು? ಉಮೇಶ, ಸುಭಾಷ, ಜಾತಿ ಬಿಟ್ಟು ಹೊರಗ್ ಬಾರಯ್ಯ ನೀನು. ಬಂದ ಮಾತಾಡ. ನಿನಗ್ ಜಾತಿ ಆದ್ರೆ ಉಳಿದ್ರೆ ಎಲ್ಲರಿಗೂ ಜಾತಿ. ಕನಕಗಿರಿಯಲ್ಲಿ ಜಾತಿ ಇಲ್ಲ ಇಲ್ಲಿ. ಶಿವರಾಜ್ ತಂಗಡಿನೇ ಜಾತ್ರೆ, ಕಾಂಗ್ರೆಸ್ಸೇ ಒಂದು ನಮ್ಮ ಜಾತಿ. ಎಡಪ್ಪ.